ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಫೇಸ್ಬುಕ್ ಲೈವ್ ಬರ್ತಕ್ಕಂಥ ಉದ್ದೇಶವನ್ನು ತಮ್ಮ ಮುಂದೆ ಹಲವಾರು ವಿಚಾರಗಳ ಹಂಚ್ಕೋಬೇಕು ಅಂಥೇಳಿ ಇವತ್ತು ನಾನು ಫೇಸ್ಬುಕ್ ಲೈವ್ ಬರ್ತಾ ಇದ್ದೆ. ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿ ಗಣತಿಯನ್ನು 22ನೇ ತಾರೀಕಿನಿಂದ ಪ್ರಾರಂಭ ಮಾಡಿದೆ. ಯಾವತ್ತು ಜಾತಿ ಗಣತಿಯನ್ನು ರಾಜ್ಯದಲ್ಲಿ ನಡೀತದೆ ಅಂದಾಗ ಹಲವಾರು ಪರ ವಿರೋಧಗಳನ್ನು ನಡೀತು. ಜಾತಿ ಗಣತಿಯನ್ನು ಯಾಕೆ ಬೇಕು ಅನ್ನೋದನ್ನು ಮೊದಲಿಗೆ ಒಂದು ಎರಡು ಮಾತುಗಳನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ. ಹಿಂದುಳಿದ ಈ ಒಂದು ಗಣತಿಯನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು ವಿಶೇಷವಾಗಿ ಟೋಕ್ರೆ ಕೋಲಿ, ಕೋಲಿ, ಕಬ್ಬಲಿಗ ಮತ್ತು ಇನ್ನಿತರ ಉಪಜಾತಿಗಳು ನಮ್ಮ ಸಮಾಜದಲ್ಲಿ ಏನಿವೆ, ಇಡೀ ಕರ್ನಾಟಕದಲ್ಲಿ ಬಹುಶಃ ಹಿಂದುಳಿದ ವರ್ಗಗಳಲ್ಲಿ ಅತ್ಯಂತ ದೊಡ್ಡ ಸಮಾಜ ನಮ್ಮ ಕೋಲಿ, ಕಬ್ಬಲಿಗ, ಬೆಸ್ತ, ಅಂಬಿಗ, ಮೊಗವೀರ ಸಮಾಜ. ಈ ಸಮಾಜಕ್ಕೆ ಹಿಂದುಳಿದಂಥ ವರ್ಗದಲ್ಲಿರ್ತಕ್ಕಂಥ, ಅತ್ಯಂತ ಹಿಂದುಳಿದಂಥ ಪ್ರವರ್ಗ 1ದಲ್ಲಿರ್ತಕ್ಕಂಥ ನಮ್ಮ ಸಮಾಜ. ವಿಶೇಷವಾಗಿ ಜಾತಿ ಕಾಲಂನಲ್ಲಿ ಏನು ಬರೆಸಬೇಕು, ಹಿಂದುಳಿದ ವರ್ಗಗಳ ಆಯೋಗದಿಂದ ನಮಗೇನು ಅನ್ಯಾಯ ಆಗಿದೆ, ಅದರ ಜೊತೆಗೆ ಈ ಸಮಾಜಕ್ಕೆ ಏನು ಸ್ಥಾನಮಾನವನ್ನು ಸಿಗಬೇಕಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ನಮ್ಮ ಸಮಾಜದ ಬಂಧುಗಳ ಹತ್ರ ನಾನು ಒಂದಿಷ್ಟು ವಿಷಯಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಈಗ ನಡೀತಾ ಇರ್ತಕ್ಕಂಥ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿ ಗಣತಿಯಲ್ಲಿ ತಮ್ಮ ಮಾಹಿತಿಗಳನ್ನು ಸರಿಯಾದ ರೀತಿಯಲ್ಲಿ ಬರ್ಸಿಕ, ಬೋವಿ ಹೀಗೆ ಹಲವಾರು ಪದಗಳಿಂದ ನಮ್ಮ ಸಮಾಜದವ್ರನ್ನ ಏನು ಕರೀತಾರೆ, ಅವರು ಕಾಲಂ ನಂಬರ್ 9ರಲ್ಲಿ ಶಾಲಾ ದಾಖಲಾತಿಯಲ್ಲಿ ಏನಿದೆಯೋ ಅದನ್ನು ಬರೆಯುವಂಥದ್ದು ಆಗಬೇಕು. ಮತ್ತು ಕಾಲಂ ನಂಬರ್ 10ರಲ್ಲಿ ಉಪಜಾತಿಯಲ್ಲಿ ಕೋಲಿ ಅಂತ ನಾವು ಹೇಳಿದ್ದೀವಿ. ಅದು ತಾಂತ್ರಿಕವಾದ ಸಮಸ್ಯೆ ಇರೋದ್ರಿಂದ ಟೋಕ್ರೆ ಕೋಲಿ ಅನ್ನೋದು C22.2ರಲ್ಲಿ ಬರೆಸಬೇಕಾಗಿತ್ತು. ಆದರೆ ಅದನ್ನು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಅದನ್ನು ಆಗಲಿಲ್ಲ ಅಂತಂದರೆ ಅದನ್ನು ಇದರಲ್ಲಿ ಆ್ಯಪ್ನಲ್ಲಿ ಅದನ್ನು ತೆಗೆದುಕೊಳ್ತಾ ಇಲ್ಲ. ಇನ್ನೊಂದು ನಮಗೆ ಪ್ರಮುಖವಾಗಿ ನಮ್ಮ ಸಮಾಜಕ್ಕೆ ಆಗಿರುವಂಥ ಅನ್ಯಾಯ ಏನು ಅಂದರೆ, ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಮತ್ತು ಸರ್ಕಾರ ಏನು ತಪ್ಪು ಮಾಡಿದೆ ಅಂದರೆ, ಟೋಕ್ರೆ ಕೋಲಿ ಅನ್ನೋದು STಯಲ್ಲಿದೆ. ಟೋಕ್ರೆ ಕೋಲಿಯನ್ನು STಯಲ್ಲಿರೋದನ್ನು ತಂದು ಹಿಂದುಳಿದ ವರ್ಗದಲ್ಲಿ ಹಾಕಿದ್ದಾರೆ.
ನಾನು ಇವತ್ತು ಸರ್ಕಾರವನ್ನು, ಆಯೋಗವನ್ನು ನಾವೆಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಭಾಳ ಘೋರ ಅನ್ಯಾಯ ಏನು ಮಾಡ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ಇದನ್ನು ಪ್ರಶ್ನಿಸುವಂಥದ್ದಾಗಬೇಕು. ನಾವು ಪ್ರಶ್ನಿಸದೆ ಹೋದರೆ ಮುಂದಿನ ದಿನಮಾನದಲ್ಲಿ ನಮ್ಮ ಸಮಾಜನ ಇನ್ನೂ ಕೂಡ ಭಾಳ ದೊಡ್ಡ ಮಟ್ಟಕ್ಕೆ ಅನ್ಯಾಯ ಆಗ್ತದೆ. ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡ ST ಪಟ್ಟಿಯಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದ ಈ ಬೇರೆ ಬೇರೆ ಎಲ್ಲ ಪಟ್ಟಿಯಲ್ಲಿರ್ತಕ್ಕಂಥ ಎಲ್ಲ ಪದಗಳೇನಿವೆ ಅವೆಲ್ಲವನ್ನ ಕೂಡ STಯಲ್ಲಿ ಇಟ್ಟಿದ್ದಾರೆ. ಆದರೆ ಟೋಕ್ರೆ ಕೋಲಿ ಮತ್ತು ತಳವಾರ ಸಮಾಜ, ತಳವಾರ ಅಂತಕ್ಕಂಥದ್ದು ST ಪಟ್ಟಿಯಲ್ಲಿ ಇದ್ದರೂ ಕೂಡ ಅವರನ್ನು ತಂದು ಹಿಂದುಳಿದ ವರ್ಗದಲ್ಲಿ ಹಾಕಿದ್ದಾರೆ. ನಾನಿವತ್ತು ಸರ್ಕಾರಕ್ಕೆ ಮತ್ತು ನಾವೆಲ್ಲರೂ ಯೋಚನೆ ಒಂದು ಉದಾಹರಣೆಯನ್ನು ಕೊಡ್ತೇನೆ. ನಾನು ಆ ಸಮಾಜವನ್ನು ದೂಷಿಸ್ತಾ ಇಲ್ಲ. ಇವತ್ತು ಕುರುಬ ಸಮಾಜ ಇದೆ, ಗೊಂಡ ಅಂಥೇಳಿ ಬೀದರು ಮತ್ತು ನಮ್ಮ ಕಲಬುರಗಿ ಭಾಗದಲ್ಲಿ ಎಲ್ಲರೂ ಕೂಡ ST ಸರ್ಟಿಫಿಕೇಟನ್ನು ತಗೋತಾರೆ. ಅದು ಗೊಂಡ ಅನ್ನೋದು STಯಲ್ಲಿದೆ. ಅದೇ ತೆರನಾಗಿ ಟೋಕ್ರಿ ಕೋಳಿನೂ ಕೂಡ STಯಲ್ಲಿದೆ. ನಮ್ಮ ಭಾಗದಲ್ಲಿ ಬೀದರಲ್ಲಿ ಮತ್ತು ಸುತ್ತಮುತ್ತ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಟೋಕ್ರೆ ಕೋಲಿ ಅಂತೇಳಿ ತಗೋತೀವಿ. ಆದರೆ ಗೊಂಡ STಯಲ್ಲೇ ಇದೆ. ಆದರೆ ಟೋಕ್ರೆ ಕೋಲಿಯನ್ನು ಹಿಂದುಳಿದ ವರ್ಗದಲ್ಲಿ ತಂದು ಸೇರಿಸಿದರೆ ಅಲ್ಲಿ STಯಲ್ಲಿ ಇಟ್ಟಿದ್ದಾರೆ. ಇದನ್ನು ಗೊಂದಲ ಸೃಷ್ಟಿ ಮಾಡುವಂಥದ್ದು. ST ಪಟ್ಟಿಯಲ್ಲಿ ಇರ್ತಕ್ಕಂಥ ಯಾವುದೇ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಜಾತಿಯ ಪದಗಳೇನಿವೆಲ್ಲ ಅವು ಯಾವುವು ಕೂಡ ಹಿಂದುಳಿದ ವರ್ಗ ಪಟ್ಟಿಯಲ್ಲಿ ಇಟ್ಟಿಲ್ಲ. ಆದರೆ ಎರಡೇ ಎರಡು ಪದಗಳನ್ನು ಇಟ್ಟಿದ್ದಾರೆ. ಒಂದು ಟೋಕ್ರೆ ಕೋಳಿ, ಇನ್ನೊಂದು ತಳವಾರನ್ನು ತಂದು ಸೇರಿಸುವಂಥ ಕೆಲಸ ಆಗಿದೆ. ಯಾರು ಈ ಷಡ್ಯಂತ್ರ ಕುತಂತ್ರವನ್ನು ಮಾಡಿದಾರೆ ಅನ್ನೋದನ್ನು ನಮ್ಮ ಸಮಾಜ ಎಚ್ಚೆತ್ತುಕೊಳ್ಳುವಂಥದ್ದಾಗಬೇಕು. 1995ರ ನಂತರ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಾಯ್ದೆ ಆಯಿತು. ಹಿಂದುಳಿದ ವರ್ಗಗಳ ಒಂದು ಶಾಶ್ವತ ಆಯೋಗವಾಗಿ ನಿರ್ಮಾಣ ಆಯಿತು, ಒಂದು ಕಾಯ್ದೆ ಆಯಿತು. ಈ ಕಾಯ್ದೆ ಆದ ನಂತರ ಯಾವ್ಯಾವ ಆಯೋಗಗಳು ಹಿಂದುಳಿದ ವರ್ಗಗಳ ಆಯೋಗಗಳಾದವಲ್ಲ, ಆ ಆಯೋಗದಲ್ಲಿ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಗಂಗಾಮತ ಈ ಬೇರೆ ಬೇರೆ ನಮ್ಮ ಎಲ್ಲ ಮೊಗವೀರ ಸಮಾಜದವ್ರನ್ನ ಪ್ರತಿ ಸಾರಿ ಒಂದು ಆಯೋಗದಲ್ಲಿ ಅವರನ್ನು ಸದಸ್ಯರನ್ನಾಗಿ ಮಾಡಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ, ಇವತ್ತಿನ ಸರ್ಕಾರದಲ್ಲಿ ನಮ್ಮ ಸಮಾಜದ ಒಬ್ಬನೇ ಒಬ್ಬ ವ್ಯಕ್ತಿಗೆ ಯಾರಿಗೂ ಕೂಡ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯರನ್ನಾಗಿ ಮಾಡಿಲ್ಲ. ಇದು ನಮ್ಮ ಸಮಾಜಕ್ಕೆ ಮಾಡಿರುವಂಥ ಅನ್ಯಾಯ. ಯಾಕೆ ಈ ವಿಷಯ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಪ್ರತಿ ಸಾರಿ 1995 ಅದಕ್ಕಿಂತ ಮುಂಚೆನೂ ಇದ್ರು, ಆದರೆ 1995ರ ನಂತರ ಒಂದು ಶಾಶ್ವತ ಆಯೋಗ ಅಂತ ಹೇಳಿ ಏನಾಯ್ತಲ್ಲ, ಆ ಆಯೋಗ ಆದ ನಂತರ ಪ್ರತಿ ಆಯೋಗದಲ್ಲಿ ನಮ್ಮವರು ಸದಸ್ಯರು ಇರ್ತಿದ್ರು. ಈ ಸಮಾಜಕ್ಕೆ ಅನ್ಯಾಯವಾಗುವಾಗ, ಈ ಸಮಾಜಕ್ಕೆ ಸಮಸ್ಯೆ ಆದಾಗ ಸರಿಪಡಿಸಲಿಕ್ಕೆ ನಮ್ಮ ಒಬ್ಬ ಪ್ರತಿನಿಧಿ ಇರ್ತಿದ್ರು. ಆದರೆ ಇವತ್ತು ನಮ್ಮ ಸಮಾಜದ ಈ ಆಯೋಗದಲ್ಲಿ, ಇವತ್ತೇನು ಆಯೋಗ ಇದೆಯಲ್ಲ, ಈ ಆಯೋಗದಲ್ಲಿ ನಮ್ಮ ಸಮಾಜದ ಒಬ್ಬರೇ ಒಬ್ಬರನ್ನ ಸದಸ್ಯರನ್ನಾಗಿ ಮಾಡಿಲ್ಲ. ಇದು ಹಿಂದುಳಿದ ವರ್ಗಗಳ ಸಮಾಜಕ್ಕೆ, ಅದು ವಿಶೇಷವಾಗಿ ಅತಿ ಹಿಂದುಳಿದಂಥ ಸಮಾಜ ಆದಂಥ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಸಮಾಜಕ್ಕೆ ಬಹುದೊಡ್ಡ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದೆ. ಇದನ್ನು ನಮ್ಮ ಸಮಾಜದ ಜನರು ಎಚ್ಚೆತ್ತುಕೊಳ್ಬೇಕಾದಂಥದ್ದು ಭಾರಿ ಅಗತ್ಯ ಇದೆ.
ಯಾಕೆಂದರೆ ಈ ಥರ ಒಂದು ಷಡ್ಯಂತ್ರವನ್ನು ಒಂದು ಕಡೆಗೆ ನಡೀತಾ ಇದೆ. ಅಷ್ಟೇ ಅಲ್ಲದೆ ಇನ್ನು ಮುಂದಿನ ದಿನಮಾನದಲ್ಲಿ ನಮ್ಮ ಸಮಾಜದ ಎಲ್ಲ ಬಂಧುಗಳು ನಾವು ವಿಶೇಷವಾಗಿ ನಮ್ಮ ಸಮಾಜವನ್ನು ST ಸೇರಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ನಡಿಬೇಕಾಗಿದೆ. ಒಂದು ಕಡೆಗೆ ತಳವಾರ STಗೆ ಸೇರ್ಪಡೆ ಆಗುವಂಥದ್ದಾಯಿತು, ಇನ್ನೊಂದು ಕಡೆಗೆ ಟೋಕರೆ ಕೋಲಿ, ಟೋಕರೆ ಕೋಲಿ ಅದರ ಸಮಾನಾರ್ಥಕ ಪದಗಳಾದಂಥ ಕೋಲಿ, ಕಬ್ಬಲಿಗ, ಅಂಬಿಗ, ಬಾರಿಕ, ಹೀಗೆ ಬೆಸ್ತ ಹಲವಾರು ನಮ್ಮ ಸಮಾಜದ ಪದಗಳೇನಿವೆ, ಅವುಗಳನ್ನು STಗೆ ಸೇರಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ನಡಿಬೇಕಾಗಿದೆ. ಇವತ್ತು 5 ಪದಗಳನ್ನು ಸೇರಿಸಬೇಕು, ಎಷ್ಟು ಪದಗಳನ್ನು ಸೇರಿಸಬೇಕು, ಯಾವಕ್ಕೆ ಗುಣಲಕ್ಷಣಗಳು STಯನ್ನು ಸೇರ್ಪಡೆ ಆಗಲಿಕ್ಕೆ ಗುಣಲಕ್ಷಣಗಳಿವೆ ಅನ್ನೋದನ್ನು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಬುದ್ಧಿವಂತರು, ವಿಚಾರವಂತರು, ಈ ಸಮಾಜದ STಗಾಗಿ ಹೋರಾಟ ಮಾಡಿದಂಥವ್ರು ಎಲ್ಲರ ಸಲಹೆ.